ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಆಹಾ, ಮಾವಿನಕಾಯಿಗೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಎಂಥ ರುಚಿ, ಸ್ವರ್ಗಕ್ಕೆ ಎರಡೇ ಗೇಣು ಮೂರೇ ಗೇಣು ಅನ್ನೋ ಹಾಗಿರತ್ತೆ. ಸೊ ನಾವು ಊರಿಗೆ ಹೋದಾಗ ಅಪ್ಪ ಮಾವಿನಕಾಯಿ ಇತ್ತು. ಸೊ ಅದನ್ನು ಅವರು ಉಪ್ಪು ಖಾರ ಹಾಕಿ ಒಳಕಲ್ಲಲ್ಲಿ ಅಂದರೆ ಕಲ್ಲಲ್ಲಿ ಜಜ್ಜಿ ಕೊಟ್ಟರು. ತುಂಬಾ ರುಚಿ ಇತ್ತು, ತುಂಬಾ ಸಖತ್ತಾಗಿ ಟೇಸ್ಟಿ ಇತ್ತು. ಇದೆಲ್ಲ ನಾವು ತುಂಬ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು ನೆನಪು. ಸೊ ಇವಾಗ ತೋಟಗಳಿಗೆ ಹೋಗೋದು ಬಹಳ ಕಡಿಮೆ ಆಗಿದೆ. ಮತ್ತು ಈ ಥರ ಮರ ಎಲ್ಲ ಇರಬೇಕಾದ್ರೆ ಮರಕೋತಿ ಆಟ ಎಲ್ಲನೂ ಮರ ಮಾವಿನ ಮರವನ್ನು ಹತ್ತಿ ಆಟ ಆಡ್ತಾಯಿದ್ವಿ. ನಿಜ ಆ ಥರ ಲೈಫು ಮತ್ತೆ ನಮಗೆ ಸಿಗಲ್ಲ ಕಣ್ರಿ. ಸೊ ನೋಡಿ ಅಪ್ಪ ಯಾವ ರೀತಿ ಮಾವಿನಕಾಯಿನ ಜಜ್ಜಿ ಉಪ್ಪು ಖಾರ ಹಾಕಿದ್ರು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಎಲ್ಲ ಮುನ್ನು. ಎಲ್ಲ ಅಲ್ಕೊಮ್ಮ ಅಲ್ಕೊಮ್ಮ ನಡಿಲ್ಲ ಮಗನೇ.
ಅಲ್ಲೇ ಚೆನ್ನಾಗಿ ಮಾಡ್ದೆ. ನಾನ್
ಏ ಮಾವ ಜಜ್ಜು.
ನಿನ್ನ ಅತ್ತೆ ಮೇಲೆ ಇದ್ದಿ ಹಂಗೆ ಮಾಡ್ಬಿಡು.
ಏ ದುಡ್ಡೇನು ಇಲ್ಲ ಕಣ್,
ಏನ್
ಏಯ್,
ನಾರ್ಮಲಿ
ತಗ್ ಬಾ.
ಅದು ಇವಾಗ ಲಕ್ಷ್ಮಿ ಲಾಸ್ಟ್ ಎಷ್ಟು ಕಟ್ಬೇಕು ದುಡ್ಡ?
ಅದೊಂದು ಕೈದೋದಕ್ಕೂ ಸರಿ ಕಣಿ. ಏನು ಒಂದು ಇಪ್ಪತ್ತೈದು ಇಪ್ಪತ್ತೈದು ಮಾಡ್ಕೋಬೇಕಾನೆ.
ಅದೊಂದು ಹಾಕು ಅಂದ್ರೇನೆ ಚೆನ್ನಾಗಿ ಕಾಣ್ತದೆ. ನೂರೊಂದು ಹಾಕೋದು ಚೆನ್ನಾಗದೆ.
ಕರಿಮಣಿ ದಾರ ಇದು ಉದ್ದ
ಇಲ್ಲಿ ಬಿಡು, ಸಾಕು.
ಬಸ್ಸಲ್ಲಿ ಹೋಯ್ತೆ, ಆಗ ಬಸ್ ಬತ್ತೆ ಬಿಚ್ಚೋಗ್ಬಿಟ್ಟು ಇದಾಕೋಗು. ಕಾಸು ಚಿಕ್ಕವ, ಒಂಚೂರು ದೊಡ್ಡ ತಗೋಬೇಕಾಯ್ತು.
ಸಾಕು. ಇನ್ನೊಂದೆರಡು ಮೂರು ತಗೊಂಡ್ರೆ ಸಾಕು.
ಏ ಮೂಪತ್ತರಗೆ.
ದೊಡ್ಡದಿಲ್ಲ ನೀನು
ನಾನು ನಾಲ್ಕ ಎತ್ಕತ್ತೀನಿ ಹೋಗಿಂಗ.
ಮಾತ್ರ ಚೈನು ತೂಕ ಅವನಿಗೆ ನೀನು ನೋಡ್ಬಿಟ್ಟು ಅಲ್ಲೆಲ್ಲ ತೂಕ ಚೆನ್ನಾಗಿ ಅಂತಲ್ಲ, ಅದರಲ್ಲಿ ಕಾಸೆಲ್ಲನೂ ಚೆಕ್ ಮಾಡೋಣ. ಇಲ್ಲ ಇನ್ಶಿಲ್ ಅದಲ್ಲ, ಗೌರ್ಮೆಂಟ್ ಶೀಲು, ಇದನ್ನು ಚೆಕ್ ಮಾಡಿದ್ನ, ಇದನ್ನು ತೂಕಕ್ಕೆ ಹಾಕೋದ್ನ, ಸರಿ ಹಿಂಗೆ ಕಂಡ್ಬಿಡ್ತಾನೆ.
ಅಲ್ಲೇ ನೋಡ್ಕೋಬೇಕು, ಮಡಿಕ ಬ್ಯಾಗ್ ಹಾಕೊಡ್ತಿರ್ತಾರ.
ಹಾ, ಅವನ ಏ ಕಾರಣ ತುಳಸಿದ್ ಇರ್ದಿರೋದಿಲ್ಲ ಹೆಸರು, ಹಂಗೆ ಹೆಸರು ಇಲ್ಲಿ. ಹ್ಮ್ ಏನ್ ನೋಡೋಣ.
ಹೋಗೋ ಅಂಗಡಿಯಲ್ಲಿ ಮಾಡು.
ಅಲ್ಲೇ ಅವ ಸುಮಾರು ಐದಾರು ಅಂಗಡಿ.
ಇದೇವ.
ಬಾಕ್ಲಾಕೋರೆ ಭಾನುವಾರ ಅಂತ ಈ ಕಡೆ ಒಂದ್ ಐತೆ, ಆ ಕಡೆ ಅದ್ರ ಪಕ್ಕದೊಂದದ.
ಹೊಡ್ಬಿಟ್ಟು.
ಅವ್ವ ಅವ್ವ.
ಯಾವ ರೀತಿ?
ಇಲ್ಲಮ್ಮ ಬಂದ ನೋಡ.
ಯಾರು ನಾವು? ಗಿಡ್ಡೇಗೌಡನ್ ಮೊಮ್ಮಗ.
ಮೊಮ್ಮಗ.
ಹ್ಮ್.
ಇಲ್ಲ.
ಅವ್ರಟ್ಲಿ ಒಂದೇ
ಸುಮ್ನಿರ್ಲ ಅಲ್ಲೋಡು.
ವಾ ನವಾ.
ಎತ್ಕೋದಾಗ ಸುಮ್ನಿಲ್ಲ ನಾನು.
ಏ ಅಪ್ಪ ಅಪ್ಪ.
ಲೋ, ಎತ್ಕೋದಾಗ ಸುಮ್ನಿಲ್ಲ, ಎತ್ಕೋದಾಗ ಸುಮ್ನಿಲ್ಲ.
ಓ ನಿಮ್ಮವ್ವ. ಹ್ಮ್.
ಅಯ್ಯೋ.
ಅಯ್ಯಯ್ಯೋ, ಯಾಕವ?
ಆಯ್ಯ ಆಯ್ಯ.
ಚಾಕು ಚಂಡಿ ಹಾಕು ಮೊನ್ನೆ.
ಅದೇ ಕಣ್ ಮಗ. ಫ್ಯಾನಾರ ಹಾಕ.
ಸೆಕೆಗೆ ಅಲ್ಲಿಗೆ ಹೋಯ್ತೀನಿ.
ಫ್ಯಾನ್ ಫ್ಯಾನಾ?
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಯು ಪಿ ಎಸ್
ಬರ್ತೀನಿ. ಕರೆಂಟ್ ಇರ್ತೈತು ಅಂದ್ನಲ್ಲ.
ಏಳಕ್ಕೆ.
ನೋಡ್ಕೊಂಬರ್ಕ ಬಂದ.
ಈಗ ಹುಷಾರಿಲ್ಲ ಅಕ್ಕ, ಹೋಗ್ಲಿಲ್ಲ ಅವತ್ತು ಹೋಗಿ.
ಹುಷಾರ ಹುಷಾರಾಗವಳೆ. ಸಂಕಲಿ ಕಳ್ಸ್ಕಡೆ ಉಪಯೋಗ ಹೋಗ್ಬಿಡೆ. ಇನ್ನೇಕೆ ಬಡ ಹೋಗ್ತೀನಿ. ಮುಂಗೆ ಯಾರು ಯಾರು?
ಆನ್ ಮಾಡ್ಬಿಟ್ಟು ಗಾಡಿ ಮುಂದಕ್ಕೆ ಹೋದ್ರೆ ಏ, ಫೋನ್ ತಗೊಬರಲ್ಲಿ ರವಿಗ್ ಮಾಡ್ತೀನಿ.
ಅದೇ ತಕೊಟ್ಕೊಂಡು ತಿಂದಂಗೆ ಎರಡು ಎರಡು ಮಾಡಿದ್ವಿ ನಾವೆಲ್ಲ ತಗೊಂಡಿಲ್ಲ ಮನೇಲಿ. ನಾನು ನಾನು ತಗೊಂಡು ಯಾರು ಮರತ್ತಾರು?
ಕರಿಯಪ್ಪಂದು.
ಯಾರ್ಯಾರು ಮರತ್ತಾರ ಇಲ್ಲಿ? ನಮ್ಮ ನಮ್ಮ.
ತಿನ್ನೋಡು, ಹೆಂಗಿದದು? ಏ ಸೂಪರ್ ಅಂದ್ಬಿಟ್ಟೋಗು, ಏ ಸೂಪರ್ ಅಂದ್ಬಿಟ್ಟೋಗು. ಏ ಮಾವ, ಸೂಪರ್ ಆಗದೇನು?
Super super. ಹಾಂ.
ಹೇ ಹೇ ಹೇ, ಸುಂಪದ ಗೊತ್ತು ತೋರಿಸ್ಕಲೆ.
ಅಲ್ಲ.
ಹೆಂಗೈತೆ ಮಾವಿನಕಾಯಿ ಖುಷಿ?
ಸೂಪರ್.
ಹ್ಮ್.
ಗಾಬರ.